ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ ತುಂಬಾ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ರೊಟ್ಟಿ ಚಪಾತಿಯ ಸೈಡ್ ಡಿಶ್ ಕಿರಿಕ್ ಸಾಲಿಯ ಪಲ್ಯ. ಯಾವತ್ತಾದರೂ ಮಾಡಿದ್ದೀರಾ, ತಿಂದಿದ್ದೀರಾ? ಇಲ್ಲ ಅಂದರೆ ಒಂದು ಸಾರಿ ಟ್ರೈ ಮಾಡಿರಿ. ಇದು ಸಿಗೋದು ಭಾಳನೇ ರೇರ್ ಬಂಧುಗಳೇ. ಹಾಗಾಗಿ ಯಾವಾಗ ಸಿಗುತ್ತಂದರೆ ಅವಾಗ ತೊಗೊಂಡು ಬಂದು ಈ ಪಲ್ಯನ ಮಾಡ್ಕೊಂಡು ತಿನ್ನಿರಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಈ ಚಪಾತಿಗಿಂತ ಬಿಳಿಜೋಳದ ರೊಟ್ಟಿಗೆ ನೋಡ್ರಿ ಭಾಳ ರುಚಿಯಾಗಿರ್ತೈತೆ ರೀ ಇದು. ಅದ್ರ ಜೊತೆಗೆ ಈ ಕರದ ಮೆಣಸಿನ್ಕಾಯಿ ಇದ್ದರೆ ಆಹಾಹಾ ಅದ್ಭುತ ರುಚಿ ರೀ, ಎಕ್ಸಲೆಂಟ್ ಆಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿರಿ. ಈಗ ಇದನ್ನು ನೋಡ್ರಿ, ನೀಟಾಗಿ ನಾನು 3 ಸಾರಿ ತೊಳ್ಕೊಂಡು ಸೋಸ್ಕೊಂಡು ತೊಳ್ಕೊಂಡು ಬಟ್ಟೆ ಮೇಲೆ ಹಾಕಿ ಡ್ರೈ ಆದ ನಂತರನೇ ನಾನು ನಿಮಗೆ ಡೈರೆಕ್ಟಾಗಿ ತೋರ್ಸಾಕತ್ತೀನಿ ರೀ. ಅದೆಲ್ಲ ತೋರಿಸೋದ್ರಿಂದ ವಿಡಿಯೋ ಲೆಂತ್ ಆಗುತ್ತಂತ ಅಷ್ಟೇ, ಇನ್ನೇನಿಲ್ಲ. ಈಗ ಇದ್ರಲ್ಲಿ ನೋಡ್ರಿ ಎರಡು ವಿಧ ಬರ್ತೈತಿ. ಇದು ಹಸಿರು ಐತ್ರಿ, ಇನ್ನೊಂದು ಹಿಂದ್ಗಡೆ ಭಾಗ ಕೆಂಪು ಬರುತ್ತೆ, ಅದು ಕೂಡ ಕಿರಿಕ್ಸಾಲಿನೇ. ಇದಕ್ಕೆ ನೋಡ್ರಿ ಗುಂಡು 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 ಬೀಜ ಬೀಜ ಥರ ಇರ್ತೈತ್ರಿ. ಯಾಕಂದ್ರೆ ತುಂಬ ಜನರಿಗೆ ಇದು ಗೊತ್ತಿರಂಗಿಲ್ಲ ರೀ. ಮೆಂತ್ಯ ಸೊಪ್ಪು ಅಂದರೆ ಎಲ್ಲರಿಗೂ ಗೊತ್ತಿರ್ತೈತಿ, ಈ ಕಿರಕ್ಸಾಲಿ ಅಂದ್ರೆ ಭಾಳ ಮಂದಿಗೆ ಗೊತ್ತಿರಂಗಿಲ್ಲ ರೀ. ಅದಕ್ಕೋಸ್ಕರ ನಾನು ಹೇಳಾಕತ್ತೀನಿ ರೀ. ಇದನ್ನ ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ್ರಿ. ಈ ಸೊಪ್ಪು ಅಷ್ಟೇ ಅಲ್ರಿ, ಇದ್ರ ಬೇರು ಕೂಡ ನಮಗೆ ತುಂಬಾ ಉಪಯುಕ್ತ ರೀ. ಅದು ಯಾವ ರೀತಿಯಾಗಿ ನಮಗೆ ಉಪಯುಕ್ತ ಆಗಿದೆ, ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ಈ ವಿಡಿಯೋಲೇ ಎಕ್ಸ್ಪ್ಲೇನ್ ಮಾಡ್ತೀನಿ ಬಂಧುಗಳೇ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ನನ್ನ ವಿಡಿಯೋದಲ್ಲಿ ಟಿಪ್ಸ್ ಕೊಡ್ತಿರ್ತೀನಿ, ಇಂಥ ಸಲಹೆನ ಹೇಳ್ತಾ ಇರ್ತೀನಿ. ಹಾಗಾಗಿ ನೀವು ಪೂರ್ತಿ ವಿಡಿಯೋ ನೋಡೋದನ್ನು ಮರಿಬೇಡ್ರಿ, ಪಾಸ್ ಮಾಡಬೇಡ್ರಿ. ಫಸ್ಟಿನಿಂದ ಎಂಡ್ವರೆಗೆ ಪೂರ್ತಿಯಾಗಿ ನೋಡಿರಿ, ಅಂದ್ರೆ ನಿಮಗೆ ನಾವು ಹೇಳೋದೆಲ್ಲನೂ ಅರ್ಥ ಆಗುತ್ತೆ. ಈಗೆಲ್ಲನೂ ಕಟ್ ಮಾಡ್ಕೊಂಡು ಆಯ್ತು ರೀ ನಮ್ಮದು. ಇದು ನೀರಿನ ಅಂಶ ಇಲ್ಲ ಅಂದರೆ ಈ ಥರ ಪುಡಿ ಪುಡಿ ಆಗುತ್ತೆ ರೀ. ನೀರಿನ ಅಂಶ ಇದ್ದರೆ ಪಲ್ಯ ಚೆನ್ನಾಗಾಗಲ್ಲ ರೀ. ಅದಕ್ಕೆ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಕಟ್ ಮಾಡ್ಕೊರಿ. ಇದು ಬೇರೆ ಯಾವ ರೀತಿಯಾಗಿ ನಾವು ಉಪಯೋಗ ಮಾಡ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ, ಪೂರ್ತಿ ವಿಡಿಯೋನ ನೋಡಿರಿ. ಈಗ ಇದನ್ನು ನೋಡಿರಿ, ಕೆಂಪು ಏನು ಭಾಗ ಐತಲ್ರಿ, ಇದನ್ನಷ್ಟ ಮಾತ್ರ ಎಲ್ಲ ಬೇರೆಂದು ಕೆಂಪು ಕೆಂಪು ಭಾಗನ ಕಟ್ ಮಾಡಿ 3 ಸಾರಿ ತೊಳ್ಕೊಂಡು ಒರೆಸ್ಕೊಂಡು ಜಜ್ಜಿ ತುಪ್ಪದಾಗ ಹುರಿದು ಇಟ್ಕೋರಿ. ಅದನ್ನು ಯಾವುದಕ್ಕೆ ಉಪಯೋಗ ಮಾಡ್ಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ, ಕೇಳ್ರಿ. ಈಗ ಜಂಗಾಗಿದ್ದು ಏನಾದರೂ ಮಕ್ಳು ಮಳೆ ತುಳಿದು ಬಂದಿರ್ತಾರೆ, ಇಲ್ಲ ನಮಗೆ ಕೈಗೆ ಏನಾದರೂ ಈಳಿಗೆ ಬಿದ್ದಿರುತ್ತೆ, ಚಾಕು ಬಿದ್ದಿರುತ್ತೆ ರೀ, ಅದು ಮತ್ತು ಕೈಗೆ ಏನಾದರೂ ಉಗುರು ಸುತ್ತಾಗಿದ್ರೆ ಮತ್ತು ಕುರು ಆಗಿದ್ರೆ ಇದನ್ನು ನಾವು ತುಪ್ಪದಾಗ ಬಿಸಿ ಮಾಡಿರ್ತೀವಲ್ಲ ರೀ, ಅದನ್ನು ಬಿಸಿ ಬಿಸಿದನ್ನು ಹಾಕಿ ಬಟ್ಟೆ ಹಾಕಿ ಕಟ್ಟೋದ್ರಿಂದ 24 ಗಂಟೆ ಒಳಗೆ ಅದ್ರೊಳಗಿಂದ ಏನಿರುತ್ತೆ ಎಲ್ಲನೂ ಹೀರಿ ಹೊರಗೆ ಒಗೆದು ಬಿಡ್ತೈತೆ ರೀ. ಅಷ್ಟೊಂದು ಪವರ್ಫುಲ್ ರೀ ಇದು. ಇದು ಏನಾದರೂ ಜಂಗಿನ ಅಂಶ, ತಗಡ, ಮಳೆ ಏನಾದ್ರು ನಟ್ರೆ ಮೊದಲು ಹೋಗಿ ಸೆಪ್ಟಿಕ್ ಆಗ್ತೈತೆ, ಪೆನ್ಸಿಲ್ ಇಂಜೆಕ್ಷನ್ ಮಾಡಿಸ್ಕೊ ಇಲ್ಲ TT injection ಮಾಡಿಸ್ಕೊ ಅಂತ ಹೇಳ್ತಾರೆ ರೀ. ಇದು ಇತ್ತಂದ್ರೆ ಅದು ಯಾವುದೋ ಅವಶ್ಯಕತೆ ಇಲ್ಲ ರೀ. 24 ಗಂಟೆ ಸಾಕ್ರಿ, ಒಂದು ದಿನದಾಗ ಎಲ್ಲ ಕ್ಲಿಯರ್ ಮಾಡಿಬಿಡ್ತೈತೆ ರೀ ಇದು. ಅರ್ಥ ಆಯ್ತದಲ್ಲ ರೀ ನಿಮಗೆ ಯಾವ ರೀತಿ ಮಾಡ್ಬೇಕಂಥೇಳಿ. ಈಗ ರೆಸಿಪಿ ಶುರು ಮಾಡೋಣ ಬನ್ನಿರಿ. ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡಿನ್ರಿ. ಅದ್ರೊಳಗೆ ಒಂದಿಷ್ಟು ಎಣ್ಣೆ ಹಾಕಿದೆ ರೀ, ಒಂದಿಷ್ಟು ಕಡ್ಲೆಬೇಳೆ, ಒಂದಿಷ್ಟು ಉದ್ದಿನಬೇಳೆ, ನಿಮ್ಮ ಸೊಪ್ಪಿನ ಪ್ರಮಾಣ ನೋಡ್ಕೊಂಡು ಹಾಕ್ಕೊಳ್ರಿ. ಈ ಮೆಣಸಿನ್ಕಾಯಿನ ಇಡೀದೇ ಹಾಕ್ಬೇಡ್ರೆ, ಸ್ವಲ್ಪ ಹಿಂಗೆ ಕಟ್ ಮಾಡಿ ಹಾಕ್ಕೊಳ್ರಿ. ಯಾಕಂತಂದ್ರೆ ಇಲ್ಲಂದ್ರೆ ಸಿಡ್ದು ಬಿಡ್ತೈತಿ ಅದು, ಪಟ್ ಅಂತೇಳಿ ಮಕ್ಕಕ್ಕೆ ಸಿಡ್ತೈತ್ರಿ. ಅದಕ್ಕೋಸ್ಕರ ಸ್ವಲ್ಪ ನಾವು ಉಗುರಿನಿಂದ ಹಿಂಗೆ ಕಟ್ ಮಾಡ್ಕೊರಿ, ಕಟ್ ಮಾಡ್ಕೊಂಡು ಇಟ್ಕೊರಿ. ಇದೊಂದಿಷ್ಟು ಫ್ರೈ ಆದಮೇಲೆ ಹಾಕ್ಕೊಂಡ್ರಿ ಅದನ್ನು. ಇದು ಚಲೋತ್ನ್ಯಾಂಗ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಸ್ವಲ್ಪ ಕೆಂಪಾಗಲ್ರಿ. ಇವು ನಾವು ಹಾಕ್ಕೊಂಡಿದ್ದು ಉದ್ದಿನ ಬೇಳೆ ಕಡಲೆ ಬೇಳೆ ಕೆಂಪಾಗಲ್ರಿ. ಈಗ ನೋಡ್ರಿ ಒಂದಿಷ್ಟು ಕೆಂಪಾದ್ರೆ ಈಗ ಮೆಣಸಿನ್ಕಾಯಿ ಹಾಕ್ಕೊಳಕತ್ತಿ ನೋಡ್ರಿ. ಹಂಗೆ ನೋಡ್ರಿ ಬೆಳ್ಳುಳ್ಳಿ ರೀ, ಒಂದು ಗಡ್ಡಿ ಅಂದರೆ ಬೆಳ್ಳುಳ್ಳಿ ನಾವು ಎಷ್ಟು ಹಾಕ್ತೀವಿ ಅಷ್ಟು ಚಲೋ ಆಗತ್ತೆ ರೀ. ಇದು ಸಿಪ್ಪಿ ತೆಗೆದ ಹಾಕ್ಕೊಳ್ರಿ, ಇಲ್ಲ ನೀವು ಜಜ್ಜಿ ಹಾಕ್ಕೊಳ್ರಿ. ನಾನು ಇಲ್ಲೇನು ಜಜ್ಜಿಲ್ರಿ, ಹಂಗೆ ಹಾಕ್ಕೊಂಡಿನಿ ರೀ. ಇದು ಒಂದಿಷ್ಟು ಫ್ರೈ ಆದ ನಂತರ ನೋಡ್ರಿ ಈಗ ನಾವು ಮೆಣಸಿನ್ಕಾಯಿ ನೋಡ್ರಿ ಹಿಂಗೆ ಬೆಳ್ಳಗಾಗ್ಬೇಕ್ರಿ ನಮಗವು. ಈಗ ಜೀರಿಗೆ ಹಾಕೊಂಡ್ರಿ. ಇದಕ್ಕೆ ನಾನು ಸಾಸ್ವೆ ಹಾಕೋದಿಲ್ರಿ, ನಾವು ಹಾಕಂಗಿಲ್ರಿ ಸಾಸ್ವೆ, ಹಾಗಾಗಿ ನಾ ಹಾಕೋದಿಲ್ರಿ. ಇದಕ್ಕೆ ಜೀರಿಗೆ ಒಂದೇ ಹಾಕೋದ್ರಿ ನಾವು. ಜೀರಿಗೆ ಹಾಕಿ ಚಲೋ ಹೊತ್ನ್ಯಾಂಗ ಕೆಂಪಾದ ನಂತರ ಒಂದು 2 ಈರುಳ್ಳಿಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡಿನಿ ರೀ. ಇದನ್ನು ಚಲೋತ್ನ್ಯಾಗ ನೀಟಾಗಿ ಹಸಿ ವಾಸನೆ ಹೋಗೋರಂಗೆ ಫ್ರೈ ಮಾಡ್ಕೊರೆ. ಪೂರ್ತಿ ಮೆತ್ತಗಾಗೋ ಅವಶ್ಯಕತೆ ಇಲ್ರಿ, ಯಾಕಂದ್ರೆ ಸೊಪ್ಪು ಹಾಕ್ತೀವ್ರಿ ನಾವು, ಅದ್ರ ಜೊತೆ ಕೂಡ ಇದು ಫ್ರೈ ಆಗತ್ತೆ ರೀ. ಇಷ್ಟಾದ್ರೆ ಸಾಕ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗಿ ಕೆಂಪಾಗೈತೆ ಹೌದಿಲ್ರಿ, ಇಷ್ಟಾದ್ರೆ ಸಾಕ್ರಿ. ಈಗ ನಾವು ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನು ಹಾಕೊಳ್ಳೋಣ್ರಿ. ಇದ್ರಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಫ್ಲೇಮ್ ಲೋಮ್ನಲ್ಲೇ ಮಿಕ್ಸ್ ಮಾಡ್ಕೊಳ್ರೆ, ಹೈ ಫ್ಲೇಮ್ ಇಡಲಿಕ್ಕೆ ಹೋಗಬೇಡ್ರಿ. ಇದು ನೋಡ್ರಿ ನಮ್ಗೆ ಕಡಾಗಿ ತುಂಬೈತ್ರಿ, ಆದ್ರೆ ನಮ್ಮ ಇದು ಪಾತ್ರೆ ತುಂಬೈತಲ್ರಿ, ಅದು ಫ್ರೈ ಆದಮೇಲೆ ಈಟ ಆಗತ್ತೆ ರೀ. ಅದು ಸೊಪ್ಪು ನೀವು ಎಷ್ಟನ ತಗೋರಿ, ಅದು ಕ್ವಾಂಟಿಟಿಯಲ್ಲಿ ಸ್ವಲ್ಪ ಆಗಿಬಿಡ್ತೈತ್ರಿ. ಅದು ಈಗ ನಾನು ತುಂಬ ಫುಲ್ಲು ತುಂಬೈತ್ರಿ ನಂದು. ಈ ಕಡಾಯಿ ಐತಲ್ರಿ ಫುಲ್ಲು ತುಂಬೈತಿ. ಆಮೇಲೆ ನಿಮ್ಗೆ ಎಷ್ಟು ಆಗ್ತೈತೆ ಅನ್ನೋದು ತೋರಿಸ್ತೀನಿ ನೋಡ್ರಿ ನಿಮಗೆ ನಾನು. ಈಗ ನೋಡ್ರಿ ಆವಾಗಲೇ ಅರ್ಧ ಆತ್ರಿ ನಮಗಿದು. ಭಾಳ ಜಲ್ದಿ ರೀ ಆಗೋದನ್ನು ಜಲ್ದಿ ಆಗತ್ತೆ ರೀ, ಸೋಸೋದು ಒಂದೇ ಟೈಮ್ ತಗೋತೈತ್ರಿ ಇದು. ಪಲ್ಯ ಮಾಡೋಕೆ ಮಾತ್ರ ಭಾಳ ಟೈಮ ತೊಗೊಳಂಗಿಲ್ಲ ರೀ, ಒಂದು 2 ನಿಮಿಷನ್ಯಾಗ ನಮ್ಮ ಪಲ್ಯ ರೆಡಿ ಆಗಿಬಿಡ್ತೈತ್ರಿ. ಆದ್ರೆ ಮತ್ತು ಭಾಳ ರುಚಿಯಾಗಿರ್ತೈತ್ರಿ ಇದು. ಈಗ ನೋಡ್ರಿ ನಾವು ಚಲೋತ್ನ್ಯಾಗ ಫ್ರೈ ಆದಮೇಲೆ ಅರಿಶಿಣ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ, ಇದು ಬ್ಯಾಡಿಗೆ ಚಿಲ್ಲಿ ಪೌಡ್ರ್ ಇರೋದ್ರಿಂದ ಖಾರ ಇರಂಗಿಲ್ಲ ರೀ ನಮ್ಮದು, ಹಾಗಾಗಿ ನಾನು ದೊಡ್ಡ ಚಮಚದಿಂದ ಹಾಕ್ಕೊಂಡಿನ್ರ. ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ರಿ ನೀವು. ಇದು Byadgi chilli powder, Kashmiri chilli powder ಅಂತಾರಲ್ರಿ, ಇದು ಮನ್ಯಾಗ ಮಾಡ್ಕೊಂಡಿದ್ರಿ ನಾವು ಬ್ಯಾಡಗಿ ಚಿಲ್ಲಿ ಪೌಡರ್, ಬ್ಯಾಡಗಿ ಮೆಣಸಿನ್ಕಾಯಿಂದ ಮನ್ಯಾಗ ಮಾಡ್ಕೊಂಡಿದ್ರಿ. ಈಗ ಇದು ಚಲೋತ್ನ್ಯಾಂಗ ಅದನ್ನು ಖಾರ ಅದೆಲ್ಲ ಮಿಕ್ಸ್ ಆದ ನಂತರ ಚಲೋತ್ನ್ಯಾಂಗ ಫ್ರೈ ಆದ ನಂತರ ಉಪ್ಪು ಹಾಕೋರಿ. ಮೊದಲಿಗೆ ಉಪ್ಪು ಹಾಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಇರ್ತೈತಲ್ರಿ ಅದು ಕ್ವಾಂಟಿಟಿ ಗೊತ್ತಾಗಂಗಿಲ್ಲ ರೀ ನಿಮ್ಗೆ ಉಪ್ಪು ಹಾಕೊಳಕ್ಕೆ. ಭಾಳ ಐತಂತ ಭಾಳ ಹಾಕ್ಬಿಟ್ರೆ ಉಪ್ಪು ಜಾಸ್ತಿ ಆಗಿಬಿಡ್ತೈತೆ ರೀ. ಅದು ಚಲೋತ್ನ್ಯಾಂಗ ಕರಗಿದ ಮೇಲೆ ಕೊನೆಗೆ ನಾವು ಉಪ್ಪು ಹಾಕೋದ್ರಿಂದ ಅದು ಕ್ವಾಂಟಿಟಿ ಕಡಿಮೆ ಆಗಿರ್ತೈತಲ್ರಿ, ಅವಾಗ ನಾವು ಉಪ್ಪಿನ ಅಂಶ ಎಷ್ಟು ಹಾಕ್ಬೇಕು ಅನ್ನೋದು ಗೊತ್ತಾಗ್ಬಿಡ್ತೈತೆ ರೀ. ಈಗ ಪರ್ಫೆಕ್ಟ್ ಆತ್ರಿ, ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ ಇದನ್ನು ನಾವು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ ಇದು. ರೊಟ್ಟಿಗೆ, ಚಪಾತಿಗೆ, ಬಿಳಿಜಾಡ್ ರೊಟ್ಟಿ ಅಂತೂ ಮಾಡೇ ಮಾಡ್ತಿತ್ರಲ್ರಿ, ಆವಾಗ ಇದನ್ನು ಮಾಡಿಕೊಂಡು ತಿಂದು ನೋಡ್ರಿ ನೀವು ಯಾವ ರೀತಿ ಇರ್ತೈತೆ ಅಂಥೇಳಿ. ಸಖತ್ತಾಗಿರ್ತೈತ್ರಿ ನೋಡ್ರಿ, ಸೂಪರ್ ಅಂತಲೇ ಹೇಳ್ಬೋದು. ನಾನು ಸೊಪ್ಪಿನೊಳಗೆ ಈ ಸೊಪ್ಪು ನಂಬರ್ 1 ಸೊಪ್ಪು ರೀ ಇದು. ಮೆಂತ್ಯ ಸೊಪ್ಪು ಫಸ್ಟ್ ರೀ, ಸೆಕೆಂಡ್ ಇದು ರೀ.
ಈ ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ನಮಗೆ ಬ್ಲಡ್ ಇಂಪ್ರೂವ್ಮೆಂಟ್ ಆಗ್ತೈತ್ರಿ. ಇದರಿಂದ ಇನ್ಫೆಕ್ಷನ್ ಕೂಡ ಕಡಿಮೆ ಆಗತ್ತೆ ರೀ ನಮಗೆ. ನಮ್ಮ ಬಾಡಿ ಒಳಗೆ ಏನಾದರೂ ಇನ್ಫೆಕ್ಷನ್ ಆಗಿತ್ತು, ಇದು ಆಗಿತ್ತಂದ್ರೆ ಈ ಸೊಪ್ಪಿನ ಪಲ್ಯ ತಿನ್ನೋದ್ರಿಂದ ನಮಗೇನೋ ಒಳಗಿನ ಏನೋ ವೇಸ್ಟ್ ಇರುವಂಥ ಕಲ್ಮಶ ಎಲ್ಲ ಹೊರಗಡೆ ಹೋಗ್ಬಿಡ್ತೈತ್ರಿ. ಈ ಬೇರನ್ನು ನೋಡ್ರಿ, ನಾವು ಯಾವಾಗಂದ್ರೆ ಅವಾಗ ಸಿಗಂಗಿಲ್ಲಲ್ರಿ. ಇನ್ನೊಂದು ಟಿಪ್ಸ್ ಕೊಡ್ತೀನಿ ನಿಮಗೆ, ತಗೊಳ್ರಿ. ಈ ಬೇರು ನಾವು ಕಟ್ ಮಾಡಿ ನೀರು ಹಾಕಿ ತೊಳೆದು ಸ್ವಲ್ಪ ಒರೆಸಿ ಪ್ಲಾಸ್ಟಿಕ್ ಕವರ್ನ್ಯಾಗ ಹಾಕಿ ಫ್ರಿಜ್ನಾಗ ಇಡೋದ್ರಿಂದ ನಮಗೆ ಯಾವಾಗಂದ್ರೆ ಅವಾಗ ಯೂಸ್ ಮಾಡ್ಕೊಳಕ್ಕೆ ಬರ್ತೈತ್ರಿ. ಅಕಸ್ಮಾತಾಗಿ ಮನೇಲಿ ಚಿಕ್ಕ ಮಕ್ಕಳಿದ್ರು, ನಮಗೂ ಆಗಲೇ ಮುಗ್ಲೇ ಏನಾದರೂ ಇಂಥ ಸಮಸ್ಯೆ ಬರ್ತಾಯಿತ್ತು ಅಂತಂದ್ರೆ ಅದು ಫ್ರಿಜ್ನ್ಯಾಗ ಕವರ್ನ್ಯಾಗ ಇಟ್ಕೊಂಡ್ರೆ ನಮಗೇನಾದರೂ ಸಮಸ್ಯೆ ಆದಾಗ ಅದನ್ನು ಯೂಸ್ ಮಾಡ್ಕೋಬೋದು ರೀ ನಾವು. ಅರ್ಥ ಆಯ್ತು ಹೌದಿಲ್ಲ ರೀ ಯಾವ ರೀತಿ ಮಾಡ್ಕೋಬೇಕಂಥೇಳಿ? ಪಲ್ಯ ಕೂಡ ಮಾಡೋದು ಕೂಡ ಅರ್ಥ ಆಯ್ತು ಹೌದಿಲ್ಲ ರೀ? ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ತಪ್ಪದ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬ್ಯಾಡ್ರಿ. ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಈ ಕರ್ದದ ಮೆಣಸಿನ್ಕಾಯಿ ಜೊತೆಗೆ ನಮ್ಮ ಬಿಳಿಜೋಳದ ರೊಟ್ಟಿ, ನಮ್ಮ ಬಿಜಾಪುರದ ಬಿಳಿಜೋಳ ರೊಟ್ಟಿ ರೀ, ಆಹಾಹಾ, ಮೆತ್ತಗೆ ಹೋಳ್ಗೆ ಹೋಳ್ಗೆ ನಮ್ನಿ ಇರ್ತೈತೆ ರೀ. ನಮ್ಮ ಪದ್ರ ಪದ್ರ ಮೆತ್ತಗೆ ಹೋಳ್ಗೆ ನಮ್ನಿ ಇರ್ತೈತೆ ರೀ. ಈಗ ನಾನು ನಿಮಗೆ ಕಟ್ ಮಾಡಿ ನಾ ತಿಂತಿದ್ರೆ ನಿಮ್ಗೆ ಅರ್ಥ ಆಗಿರ್ಬೋದು ಎಷ್ಟು ಸೂಪರ್ ಆಗಿರುವಂಥ ರೊಟ್ಟಿ ಐತೆ ಅಂಥೇಳಿ. ಅದ್ರ ಜೊತೆಗೆ ಎಕ್ಸಲೆಂಟ್ ಆಗಿರುವಂಥ ಪಲ್ಯ ರೀ. ಅರ್ಥ ಆಯ್ತದಲ್ರಿ? ಒಂದು ಸಲ ಟ್ರೈ ಮಾಡಿರಿ. ಈ ಸೊಪ್ಪು ಸಿಕ್ಕಾಗಲೆಲ್ಲ ತೊಗೊಂಡು ಬಂದು ಪಲ್ಯನ ಮಾಡಿಕೊಡ್ರಿ ಬಂಧುಗಳೇ, ಸಖತ್ ಟೇಸ್ಟ್ ಕೊಡುತ್ತೆ. ಇವತ್ತಿನ ರೆಸಿಪಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ ನಾವು. ಅಲ್ಲಿವರೆಗೆ thanks for watching, bye.